Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 115ನೇ ಅಧ್ಯಾಯ 12ನೇ ವಚನದಲ್ಲಿ ವಾಕ್ಯ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ನಮ್ಮನ್ನು ನೆನಪು ಮಾಡಿಕೊಂಡಿದ್ದಾನೆ, ಸಣ್ಣವರು ಮೊದಲುಗೊಂಡು ದೊಡ್ಡವರ ಪರ್ಯಂತರ ಎಲ್ಲರನ್ನು ಆಶೀರ್ವದಿಸುವನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಇವತ್ತು ನಮ್ಮನ್ನು ಏನ್ ಮಾಡಿದ್ದಾರೆ? ನೆನಪಿಸಿಕೊಂಡಿದ್ದಾರೆ. ಸಣ್ಣವರ ಮೊದಲುಗೊಂಡು ದೊಡ್ಡವರವರೆಗೂ ಕರ್ತನು ಇವತ್ತು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ? ಆಶೀರ್ವಾದಿಸುವವರಾಗಿದ್ದಾರೆ. ಇವತ್ತು ಅನೇಕ ಜನರು ಇವತ್ತು ನಮ್ಮನ್ನು ಏನ್ ಮಾಡ್ತಾರೆ? ಮರೆತು ಹೋಗ್ತಾರೆ. ಅವ್ರು ಏನ್ ಮಾಡ್ತಾರೆ? ನಮ್ಮನ್ನ ಬಿಟ್ಟು ಹೊರಟು ಹೋಗ್ತಾರೆ. ಆದರೆ ಕರ್ತನು ಇವತ್ತು ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ? ನೆನಪಿಸಿಕೊಳ್ಳುವವರಾಗಿದ್ದಾರೆ. ನನ್ನ ಮಗನು, ನನ್ನ ಮಗಳು ಎಂದು ಕರ್ತನು ಯಾವಾಗಲೂ ನಮ್ಮನ್ನು ನೋಡಿ ಏನ್ ಮಾಡುವವರಾಗಿದ್ದಾರೆ? ನೆನಪು ಮಾಡುವವರಾಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಕರ್ತನು ನಮ್ಮನ್ನ ಆಶೀರ್ವಾದಿಸುವವರಾಗಿದ್ದಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಕರ್ತನು ಪ್ರತಿಯೊಬ್ಬರನ್ನು ದೇವರು ನಮ್ಮನ್ನು ನೋಡಿ ಆಶೀರ್ವಾದ ಮಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಜನರು ಇವತ್ತು ನಮ್ಮನ್ನು ಏನ್ ಮಾಡಬಹುದು? ಮರೆತು ಹೋಗಬಹುದು. ಆದರೆ ಕರ್ತನು ನಮ್ಮನ್ನು ನೋಡಿ ಪ್ರತಿ ಕ್ಷಣವೂ ಪ್ರತಿ ನಿಮಿಷವೂ ನಮ್ಮನ್ನು ದೇವರು ನಮ್ಮನ್ನು ನೋಡಿ ನೆನಪಿಸಿಕೊಳ್ಳುವವರಾಗಿದ್ದಾರೆ. ನನ್ನ ಮಗನು ಏನ್ ಮಾಡ್ತಾ ಇದ್ದಾನೆ, ನನ್ನ ಮಗಳು ಏನ್ ಮಾಡ್ತಾ ಇದ್ದಾರೆ ಎಂದ್ಬಿಟ್ಟು ಕರ್ತನು ನಮ್ಮನ್ನ ಏನ್ ಮಾಡುವವರಾಗಿದ್ದಾರೆ? ನೆನಪಿಸಿಕೊಳ್ಳುವವರಾಗಿದ್ದಾರೆ. ಆತನು ನಮ್ಮನ್ನ ಏನ್ ಮಾಡುವವನಾಗಿದ್ದಾನೆ? ತನ್ನ ಅಂಗೈಗಳಲ್ಲಿ ನಮ್ಮನ್ನ ಚಿತ್ರಿಸಿಕೊಂಡು ಪ್ರತಿ ದಿನವೂ ನಮ್ಮನ್ನ ನೆನಪಿಸಿಕೊಂಡು ನಮ್ಮನ್ನ ನಡೆಸುವವರಾಗಿದ್ದಾರೆ. ನಮ್ಮ ಕುಟುಂಬಗಳನ್ನ ದೇವರು ನೆನಪಿಸಿಕೊಳ್ಳುವವರಾಗಿದ್ದಾರೆ. ನಮ್ಮ ಚಿಕ್ಕ ಮಕ್ಕಳನ್ನ ಕರ್ತನು ನೆನಪಿಸಿಕೊಳ್ಳುವವನಾಗಿದ್ದಾನೆ. ನಮ್ಮ ಕುಟುಂಬಗಳನ್ನ ಕರ್ತನು ನೆನಪಿಸಿಕೊಳ್ಳುವವನಾಗಿದ್ದಾನೆ. ಆತನು ನಮ್ಮನ್ನ ಏನಾಗುವುದಿಲ್ಲ, ಮರೆತು ಹೋಗುವುದಿಲ್ಲ. ಒಂದು ವೇಳೆ ಹೆತ್ತ ತಾಯಿ ತನ್ನ ಮಗುವನ್ನ ಕೈ ಬಿಡಬಹುದು, ಮರೆತು ಹೋಗಬಹುದು. ಆದರೆ ಕರ್ತನು ನಮ್ಮನ್ನ ಏನ್ ಮಾಡಲಿಲ್ಲ? ಮರೆತು ಹೋಗಲಿಲ್ಲ, ಕೈ ಬಿಡಲಿಲ್ಲ. ಪ್ರೀತಿಯುಳ್ಳ ದೇವ ಜನರೇ, ನಾವು ಇವತ್ತು ಯೋಚಿಸುವಂಥದ್ದು ಬೇಡ, ನಾನು ಯಾರ ನೆನಪಿನಲ್ಲಿಯೂ ಇಲ್ಲ, ಎಲ್ಲರೂ ನನ್ನನ್ನು ಮರೆತು ಬಿಟ್ಟರು ಎಂದು ನಾವಿವತ್ತು ಯೋಚಿಸುವಂಥದ್ದು ಬೇಡ. ಕರ್ತನು ನಮ್ಮನ್ನು ಏನ್ ಮಾಡಿದ್ದಾನೆ? ನೆನಪು ಮಾಡಿಕೊಂಡಿದ್ದಾನೆ. ಕರ್ತನು ನಮ್ಮನ್ನ ಆಶೀರ್ವಾದಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಈ ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವ್ರೆ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತ ಜನಗಳನ್ನ ನೀನು ಮುಟ್ಟು ಸ್ವಾಮಿ. ನೀನು ಅವ್ರನ್ನ ನೆನಪಿಸಿಕೊಂಡಿದ್ದಕ್ಕಾಗಿ ಸ್ತೋತ್ರ ದೇವ್ರೆ. ನೀನು ಅವ್ರನ್ನ ಆಶೀರ್ವಾದ ಮಾಡಪ್ಪ. ಕೆಲಸ ಕಾರ್ಯಗಳಲ್ಲಿ ಜಯವನ್ನ ಕೊಂಡು ಬಾ ಸ್ವಾಮಿ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.